ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ Kavya Balaji Gowda YouTube channel subscribe ಮಾಡಿ. ಬನ್ನಿ, ಇವತ್ತು ಏನು ಮಾಡೋಣ ಅಂತ ಇದ್ದೀನಿ ಅಂದರೆ, ನಿಮ್ಗೆ ಆಲ್ರೆಡಿ ತಮ್ಮಲ್ಲಿ ತೋರಿಸ್ತಾ ಇದ್ದೀನಿ, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಮಕ್ಕಳಿಗೆ ಚುರುಕಾಗೋಕ್ಕೆ ಮತ್ತು ಇದಕ್ಕೆಲ್ಲ ಒಳ್ಳೆಯದು. ಡೈಲಿ ಚಪಾತಿಗೆ ಮಾಡಿಕೊಡಿ, ಸೂಪರಾಗಿರುತ್ತೆ. ಬೆಂಡೆಕಾಯಿ ಅಂದರೆ ಆಲ್ಮೋಸ್ಟು ಮಕ್ಕಳುಗಳೆಲ್ಲ ತಿಂತಾರೆ. ನೋಡಿ, ಕೊತ್ತಂಬರಿ ಸೊಪ್ಪು, ಟೊಮಟೆ ಹಣ್ಣು, ಈರುಳ್ಳಿ, ಕಾಯಿ ಮತ್ತು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಮಾಮೂಲಿ ಹಾಕ್ತಿರಲ್ಲ ಅದನ್ನ ಹಾಕ್ಕೊಳ್ಳಿ ಸಾಕು. ಬೇಗ ಮಾಡುವಂಥದ್ದು. ಇದರಲ್ಲೂ ಬೇರೆ ಬೇರೆ ಥರ ಮಾಡೋದಿದೆ. ನಾನು ಬೇಗನೆ ಆಗುವಂಥದ್ದು ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥದ್ದು ತೋರಿಸ್ಕೊಡ್ತಾ ಇರೋದು ನಿಮಗೆ. ನೋಡಿ, ಈಗ ಒಂಚೂರು ನೀರು ಹಾಕ್ಕೊಂಡು ಆಡಿಸ್ಕೊಂಬಿಡೋಣ. ಯಾರೆಲ್ಲ ನೋಡ್ತಾಯಿದ್ದೀರೋ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಒಂದು ಬಾಣಲಿಗೆ ನೀವು ಅದು ತೊಳೆದು ನೀರಲ್ಲಿ ಒರೆಸ್ಕೊಂಡು ಆಮೇಲೆ ಹಾಕಿ, ಆವಾಗ ಏನು ಲೋಪ ಲೋಪಿ ಥರ ಬರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಅಕಸ್ಮಾತ್ ಲೋಪಿ ಆದರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಾಡೋರು ಹಂಗೆ ಹಾಕ್ಕೊಂಡು ಮಾಡಿ, ಸೂಪರಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಮಾಡೋಕ್ಕೆ. ಮಕ್ಳುಗಳಂತೂ ರುಚಿಯಾಗಿದೆ ಅಂತ ತಿಂತಾರೆ. ಮತ್ತು ಸಾಂಬಾರು ಒಬ್ಬೊಬ್ರು ಇಷ್ಟಪಡಲ್ಲ, ಈ ಥರ ಮಾಡಿ ನೋಡಿ ಮನೇಲಿ ಸೂಪರಾಗಿರುತ್ತೆ. ಸ್ವಲ್ಪ ಗಟ್ಟಿಯಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ. ನಾನು ಹಾಕ್ಕೊಬೇಕಾಗಿತ್ತು, ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ, ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನೇನು ಮಸಾಲೆ ಆವಾಗೇ ತೋರಿಸ್ಕೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮಿಕ್ಸ್ ಆದಮೇಲೆ ಕುದ್ದು ಕುದ್ದಾದಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಬೇಕು. ಬೇಯ್ದಾದಮೇಲೆ ಅದಕ್ಕೆ ಸ್ವಲ್ಪ ನಾವೇನು ಆವಾಗೇ ಹುರಿದಿಟ್ಕೊಂಡಿದ್ವಿ ಬೆಂಡೆಕಾಯಿನ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಒಂದಿಬ್ಬರು ಮೂರು ಜನ ನಾಲ್ಕು ಜನಕ್ಕಾದ್ರು ಮಾಡ್ಕೊಬೋದು. ಬೇಕಾದ್ರೆ ಚಪಾತಿಗೂ ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಹಿಂಗೆ ಮಾಡ್ಕೊಬೋದು, ಇಲ್ಲ ತೆಳ್ಳಗೆ ಬೇಕು ಅಂದರೆ ಸಾಂಬಾರು ಥರ ಮುದ್ದೆಗೆಲ್ಲ ಬೇಕು ಅಂತ ಅನ್ನೋದಾದರೆ ಈ ಥರ ಮಾಡ್ಕೊಬೋದು. ಇದರಲ್ಲೇ ಇನ್ನೊಂಚೂರು ಗಟ್ಟಿ ಮಾಡ್ಕೊತೀನಿ ಅಂದರೆ ಚಪಾತಿ, ಪೂರಿ, ರೊಟ್ಟಿ ಅವಕ್ಕೆಲ್ಲ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರು ನೋಡಿ, ಈಗ ಕುದೀತಿದೆ. ಈಗ ನಾನು ಆಲ್ರೆಡಿ ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ ಬೆಂಡೆಕಾಯಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಅದು ಒಂದು ಕುದಿ ಬಂದರೆ ಸಾಕು. ಆವಾಗಲೇ ಹುರ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರ ಸಾಕು, ಒಂದು ಕುದಿ ಬಂದರೆ ಸಾಕು, ಇಳಿಸ್ಕೊಬೋದು. ಸೂಪರಾಗಿರುತ್ತೆ. ಬ್ಯಾಚುಲರ್ಸ್ಗಳು ಬೇಗನೆ ಮಾಡ್ಕೊಬೋದು. ಮನೇಲಿ ಈಗ ಇರಪ್ಪ ಬೇಗ ಸಾರುಗಳಾಗಲ್ಲ ಅನ್ನೋರು ಬ್ಯಾಚುಲರ್ಸ್ಗಳು ಈ ಥರ ಮಾಡ್ಕೊಂಡು ತಿನ್ಬೋದು. ಬೇರೆ ಸಾಸಿವೆ, ಜೀರಿಗೆ ಅವೆಲ್ಲ ಹಾಕೋಂಥ ಅವಶ್ಯಕತೆ ಇಲ್ಲ. ನೋಡಿ ಹೇಗಾಗಿದೆ ಅಂತ. ಈಗ ಆಗಿದೆ. ಈಗ ಯಾವ ಥರ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಸರ್ವ್ ಮಾಡಿ ನಾನು ಮುದ್ದೆಗೆ ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನಮ್ಮ ಚಾನಲ್ನ ನೋಡಿರೋರೆಲ್ಲ thanks.